ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಎಂದರೆ ಸರ್ಕಾರವು ವ್ಯಕ್ತಿ ಅಥವಾ ಸಂಸ್ಥೆಯು ಗಳಿಸುವ ಆದಾಯದ ಮೇಲೆ ವಿಧಿಸುವ ತೆರಿಗೆ. ಇದನ್ನು ದೇಶದ ಅಭಿವೃದ್ಧಿಗಾಗಿ ಬಳಸಲಾಗುತ್ತದೆ. ಇನ್ಕಮ್ ಟ್ಯಾಕ್ಸ್ ಎಂದರೆ ನಾವು ವರ್ಷ ಪೂರ್ತಿ ಕೆಲಸ ಮಾಡಿ, ವ್ಯಾಪಾರ ಮಾಡಿ, ಉದ್ಯೋಗದಿಂದ ಅಥವಾ ಬೇರೆ ಮೂಲಗಳಿಂದ ಗಳಿಸುವ ಹಣದ ಒಂದು ಭಾಗವನ್ನು ಸರ್ಕಾರಕ್ಕೆ ಕೊಡುವುದು. ಈ ಹಣವನ್ನು ಸರ್ಕಾರ ದೇಶದ ರಸ್ತೆ, ಶಾಲೆ, ಆಸ್ಪತ್ರೆ, ರಕ್ಷಣಾ ವ್ಯವಸ್ಥೆ, ಬಡವರ ಯೋಜನೆಗಳು ಮತ್ತು ಸಾರ್ವಜನಿಕ ಸೇವೆಗಳಿಗೆ ಬಳಸುತ್ತದೆ. ಅಂದರೆ ನಾವು ಕೊಡುವ ತೆರಿಗೆ ಮತ್ತೆ ಸಮಾಜದ ಒಳ್ಳೆಯದಕ್ಕಾಗಿ ನಮಗೆ ಹಿಂತಿರುಗಿ ಬರುತ್ತದೆ. ಒಬ್ಬ ವ್ಯಕ್ತಿ ಉದ್ಯೋಗದಿಂದ ಸಂಬಳ ಪಡೆಯಬಹುದು, ವ್ಯಾಪಾರದಿಂದ ಲಾಭ ಗಳಿಸಬಹುದು, ಕೃಷಿ ಹೊರತುಪಡಿಸಿ ಬೇರೆ ಆಸ್ತಿಗಳಿಂದ ಆದಾಯ ಬರಬಹುದು. ಇಂತಹ ಎಲ್ಲ ಆದಾಯಗಳನ್ನು ಸೇರಿಸಿ ವರ್ಷಕ್ಕೆ ಒಟ್ಟು ಎಷ್ಟು ಹಣ ಬಂದಿದೆ ಎಂಬುದನ್ನು ಲೆಕ್ಕ ಹಾಕಲಾಗುತ್ತದೆ. ಈ ಒಟ್ಟು ಆದಾಯದ ಮೇಲೆ ಸರ್ಕಾರ ನಿಗದಿಪಡಿಸಿದ ನಿಯಮಗಳ ಪ್ರಕಾರ ತೆರಿಗೆ ವಿಧಿಸಲಾಗುತ್ತದೆ. ಭಾರತದಲ್ಲಿ ಇನ್ಕಮ್ ಟ್ಯಾಕ್ಸ್ ಅನ್ನು ಆದಾಯ ತೆರಿಗೆ ಇಲಾಖೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ವಸೂಲಿ ಮಾಡುತ್ತದೆ. ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ಒಂದು ವರ್ಷದೊಳಗೆ ಗಳಿಸಿದ ಆದಾಯವನ್ನು ಮುಂದಿನ ವರ್ಷದಲ್ಲಿ ಸರ್ಕಾರ ಪರಿಶೀಲಿಸಿ ತೆರಿಗೆ ವಿಧಿಸುವ ವರ್ಷವನ್ನೇ ಅಸೆಸ್ಮೆಂಟ್ ಇಯರ್ ಎಂದು ಕರೆಯುತ್ತಾರೆ. ಪ್ರತಿ ಹಣಕಾಸು ವರ್ಷದ ಆದಾಯಕ್ಕೆ ಮುಂದಿನ ವರ್ಷ ತೆರಿಗೆ ಕಟ್ಟಬೇಕು. ಅಂದರೆ ಏಪ್ರಿಲ್ ಒಂದರಿಂದ ಮುಂದಿನ ಮಾರ್ಚ್ ಮೂವತ್ತೊಂದರ ನಡುವಿನ ಹಣಕಾಸು ವರ್ಷಕ್ಕೆ ಅಸೆಸ್ಮೆಂಟ್ ಇಯರ್ ಎಂದು ಕರೆಯುತ್ತಾರೆ. ಎಲ್ಲರೂ ತೆರಿಗೆ ಕಟ್ಟಬೇಕೆಂದಿಲ್ಲ. ಸರ್ಕಾರ ನಿಗದಿಪಡಿಸಿದ ಒಂದು ಮಿತಿ ಇರುತ್ತದೆ. ಆ ಮಿತಿಗಿಂತ ಕಡಿಮೆ ಆದಾಯ ಇರುವವರಿಗೆ ತೆರಿಗೆ ಇಲ್ಲ. ಆದಾಯ ಹೆಚ್ಚಾದಂತೆ ತೆರಿಗೆ ಪ್ರಮಾಣವೂ ಹಂತ ಹಂತವಾಗಿ ಹೆಚ್ಚಾಗುತ್ತದೆ. ಇದನ್ನು ತೆರಿಗೆ ಸ್ಲ್ಯಾಬ್ ವ್ಯವಸ್ಥೆ ಎಂದು ಕರೆಯುತ್ತಾರೆ. ಇನ್ಕಮ್ ಟ್ಯಾಕ್ಸ್ ಕಟ್ಟುವುದರಿಂದ ಕಾನೂನಿನ ದೃಷ್ಟಿಯಲ್ಲಿ ನಾವು ಜವಾಬ್ದಾರಿಯುತ ನಾಗರಿಕರಾಗುತ್ತೇವೆ. ತೆರಿಗೆ ಕಟ್ಟದಿದ್ದರೆ ದಂಡ, ಬಡ್ಡಿ ಅಥವಾ ಕಾನೂನು ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಸರಿಯಾದ ಸಮಯಕ್ಕೆ ತೆರಿಗೆ ರಿಟರ್ನ್ಸ್ ಫೈಲ್ ಮಾಡುವುದು ಬಹಳ ಮುಖ್ಯ. ತೆರಿಗೆ ರಿಟರ್ನ್ ಅಂದರೆ ನಾವು ವರ್ಷಕ್ಕೆ ಗಳಿಸಿದ ಆದಾಯ, ಖರ್ಚು, ಉಳಿತಾಯ ಮತ್ತು ಕಟ್ಟಬೇಕಾದ ತೆರಿಗೆ ವಿವರಗಳನ್ನು ಸರ್ಕಾರಕ್ಕೆ ತಿಳಿಸುವುದು. ಇದನ್ನು ಈಗ ಆನ್ಲೈನ್ ಮೂಲಕವೂ ಕೂಡ ಸುಲಭವಾಗಿ ಮಾಡಬಹುದು. ರಿಟರ್ನ್ ಫೈಲ್ ಮಾಡಿದರೆ ಸಾಲ, ವೀಸಾ, ಸರ್ಕಾರಿ ಕೆಲಸಗಳಂತಹ ಅನೇಕ ಸಂದರ್ಭಗಳಲ್ಲಿ ಉಪಯೋಗವಾಗುತ್ತದೆ. ಸರ್ಕಾರ ಕೆಲವು ಉಳಿತಾಯ ಯೋಜನೆಗಳಿಗೆ ತೆರಿಗೆ ರಿಯಾಯಿತಿಯನ್ನು ಕೊಡುತ್ತದೆ. ಉದಾಹರಣೆಗೆ ಜೀವನ ವಿಮೆ, ಪಿಂಚಣಿ ಯೋಜನೆ, ಮಕ್ಕಳ ಶಿಕ್ಷಣ ಶುಲ್ಕ, ಆರೋಗ್ಯ ವಿಮೆ ಮುಂತಾದವುಗಳಿಗೆ ಹಣ ಹೂಡಿದರೆ ತೆರಿಗೆ ಕಡಿತ ಸಿಗುತ್ತದೆ. ಇದರಿಂದ ಜನರು ಉಳಿತಾಯ ಮಾಡುವ ಅಭ್ಯಾಸ ಬೆಳೆಸಿಕೊಳ್ಳುತ್ತಾರೆ. ಒಟ್ಟಾರೆ ಹೇಳುವುದಾದರೆ, ಇನ್ಕಮ್ ಟ್ಯಾಕ್ಸ್ ಎಂದರೆ ನಮ್ಮ ಆದಾಯದ ಒಂದು ಭಾಗವನ್ನು ದೇಶದ ಅಭಿವೃದ್ಧಿಗಾಗಿ ಸರ್ಕಾರಕ್ಕೆ ನೀಡುವ ಕರ್ತವ್ಯ. ಇದು ಕೇವಲ ಕಾನೂನು ಬಾಧ್ಯತೆ ಮಾತ್ರವಲ್ಲ, ದೇಶ ನಿರ್ಮಾಣದಲ್ಲಿ ನಮ್ಮ ಪಾಲು ಎಂಬುದನ್ನು ಸೂಚಿಸುತ್ತದೆ. ತೆರಿಗೆ ಕಟ್ಟುವ ಮೂಲಕ ನಾವು ಉತ್ತಮ ರಸ್ತೆ, ಶಿಕ್ಷಣ, ಆರೋಗ್ಯ ಮತ್ತು ಸುರಕ್ಷಿತ ಭವಿಷ್ಯಕ್ಕೆ ಸಹಕಾರ ನೀಡುತ್ತೇವೆ. ಆದಾಯ ತೆರಿಗೆ ಕಟ್ಟುವುದರಿಂದ ದೇಶಕ್ಕೆ ಮಾತ್ರವಲ್ಲ, ನಮಗೂ ಲಾಭ ಇದೆ. ಸರ್ಕಾರದ ಅಭಿವೃದ್ಧಿ ಕಾರ್ಯಗಳಿಂದ ನಮ್ಮ ಜೀವನ ಸುಲಭವಾಗುತ್ತದೆ. ಉತ್ತಮ ರಸ್ತೆ, ವಿದ್ಯುತ್, ನೀರು, ಶಿಕ್ಷಣ, ಆರೋಗ್ಯ ಸೇವೆಗಳು ನಮಗೆ ದೊರೆಯುತ್ತವೆ. ಹೀಗಾಗಿ ಆದಾಯ ತೆರಿಗೆ ಕಟ್ಟುವುದು ಕೇವಲ ಹಣ ಕೊಡುವುದು ಅಲ್ಲ, ದೇಶ ನಿರ್ಮಾಣದಲ್ಲಿ ಪಾಲ್ಗೊಳ್ಳುವುದಾಗಿದೆ. ಸಾರಾಂಶವಾಗಿ ಹೇಳುವುದಾದರೆ, ಆದಾಯ ತೆರಿಗೆ ಎಂದರೆ ನಾವು ಗಳಿಸುವ ಆದಾಯದ ಒಂದು ಭಾಗವನ್ನು ಸರ್ಕಾರಕ್ಕೆ ನೀಡುವುದು. ಈ ಹಣ ದೇಶದ ಅಭಿವೃದ್ಧಿಗೆ ಬಳಸಲಾಗುತ್ತದೆ. ಪ್ರತಿ ನಾಗರಿಕನು ತನ್ನ ಆದಾಯಕ್ಕೆ ತಕ್ಕಂತೆ ತೆರಿಗೆ ಕಟ್ಟಬೇಕು. ಇದು ನಮ್ಮ ಕರ್ತವ್ಯ, ಜವಾಬ್ದಾರಿ ಮತ್ತು ದೇಶಭಕ್ತಿಯ ಭಾಗವೂ ಹೌದು. ಈ ಮಾಹಿತಿಗಳು ಉಪಯುಕ್ತವಾಗಿದ್ದಲ್ಲಿ ಶೈಕ್ಷಣಿಕ ಸಂಗ್ರಹಗಳು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching this video.